ಇನ್ನು ಟೈಮ್ ಇದ್ರಲ್ಲ ಇನ್ನು ಘೋಷಣೆ ಆದ್ಮೇಲೆ ಹತ್ತು ದಿವಸ ಟೈಮ್ ಇದೆ ಅಂದ್ರೆ ಮಂತ್ ಎಂಟುವರೆಗೆ ಟೈಮ್ ಇದೆ ಯಾವುದು ಕ್ಲಿಯರ್ ಇದೆ ಈಗ ಅಲ್ಲಿ ಏಳು ಮಾಡಿದ್ರೆ ಇನ್ನೊಂದು ಇನ್ನೂ ಒಂದ್ ರೌಂಡ್ ಆಗ್ಬೋದು ಸೋಮವಾರ ಅಂದ್ರೆ ಕೆಲವು ಎಲ್ಲ ಬೆಳಗಾವ್ ಎಲ್ಲ ಕೊನೆ ಹಂತವರೆಗೆ ಹೋಗುದಿಲ್ಲ ಫಸ್ಟ್ ಮೂರನೇ ಹಂತ ನಾಲ್ಕನೇ ಹಂತ ನೀವು ಉಸ್ತುವಾರಿ ಇದ್ದಿದ್ದು ಬಿಜಾಪುರ ನಿನ್ನೆ ಕ್ಲಿಯರ್ ಆಗ್ಬಿಡ್ತಾ ಮೊದಲ ನಾವು ಜಿಲ್ಲೆ இன்னும் <laughs> இன்னொரு <laughs> ಚರ್ಚೆ ನಡೀತಾ ಇದಾರೆ ಮಂದಿ ಬೆಳಮಂಗ್ಳೂರು ಚರ್ಚೆ ಆಗಿದೆ ಚರ್ಚೆ ಆಗಿದೆ ಅಂತ ಆಗಿದೆ ಆದ್ರೆ ಇನ್ನೂ ಟೈಮ್ ಕಮ್ಮೆದ ಬೇಕು ಇನ್ನೊಂದ್ ಸುತ್ತಿನ ಎಲ್ಲ ಶಾಸಕರು ಕಾರ್ಯಕರ್ತರು ನಾವು ಚರ್ಚೆ ಮಾಡಿ ಫೈನಲ್ ಮಾಡಿದ್ವಿ ಸಿಎಂ ಮತ್ತು ರಾಜ್ಯಾಧ್ಯಕ್ಷರು ಪ್ರಿಯಾಂಕಾ ಅವ್ರನ್ನ ತಾವು ಚಿಕ್ಕೋಡಿ ನಿಲ್ಲಿಸಬೇಕು ಅನ್ನೋದೊಂದು ತಮ್ಮ ಮನೆಯಲ್ಲಿ ಮಾಡ್ಕೊಂಡಿದ್ದಾರಂತೆ ಚಿಕ್ಕೋಡಿಯಲ್ಲಿ ಚರ್ಚೆ ಆಗಿದೆ ಬೆಳಗಾವಿ ಏರ್ಪೋರ್ಟ್ ಅಲ್ಲಿ ಚರ್ಚೆ ಆಗಿದೆ ಅದನ್ನು ಅಂತಿಮವಾಗಿ ಮತ್ತೆ ವಾಪಸ್ ಹೇಳ್ತು ಅಂತ ಹೇಳಿದ್ರು ಅವರು ಮತ್ತೇನೋ ಸರಿ ಇನ್ನೊಂದು ಸುತ್ತಿನ ಚರ್ಚೆ ಮಾಡಿ ವಾಪಸ್ ಹೇಳುದು ಅಂತ ಹೇಳಿದಾಗಿ ಸ್ಪರ್ಧೆ ಮಾಡೋರ್ನು ಒಂದು ಅಭಿಪ್ರಾಯ ಕೇಳ್ಬೇಕಾಗ ಕೇಳ್ಬೇಕಲ್ಲ ಈ ನಾವ್ ನಾ ಹೇಳಿದ್ರೆ ನಿಲ್ಲ ನಿಲ್ದಿಲ್ಲ ಅದಕ್ಕೆ ಅದ್ ಹೇಳಿದ್ವಿ ಕೇಳೋರ್ ಕೇಳ್ಬೇಕಾಗತ್ತೆ ಟೈಮ್ ಕೂಡ ಹೇಳಿದ್ವಿ ಚರ್ಚೆ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದಾರೆ